Hello guys, ಎಲ್ಲರಿಗೂ ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ದ್ರೌಪದಿಯ ಬಗ್ಗೆ ಗೊತ್ತಿಲ್ಲದ ಸಂಗತಿಗಳ ಬಗ್ಗೆ ತಿಳಿಯೋಣ. ನಂಬರ್ 1, ಮಹಾಭಾರತದ ದ್ರೌಪದಿಯ ಬಗ್ಗೆ ತಿಳಿಯದ ಸಂಗತಿಗಳು. ದ್ರೌಪದಿಗೆ ಯಾವುದೇ ಪರಿಚಯ ಅಗತ್ಯವಿಲ್ಲ. ಅವಳು 5 ಪಾಂಡವ ಸಹೋದರರ ನಿಗೂಢ ಉರಿಯುತ್ತಿರುವ ಆದರೆ ಸಹಾನುಭೂತಿಯ ರಾಣಿಯಾಗಿದ್ದಳು ಮತ್ತು ಮಹಾಭಾರತದ ಯುದ್ಧದ ಹಿಂದಿನ ಏಕೈಕ ಕಾರಣವೆಂದು ಪರಿಗಣಿಸಲಾಗಿದೆ. ಆದರೆ ದ್ರೌಪದಿಯು ಮಾನವ ದೇಹದಲ್ಲಿನ 5 ಚಕ್ರಗಳ ಬಂಧವನ್ನು ಸಂಕೇತಿಸುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಆದ್ದರಿಂದ ಅವಳನ್ನು ಕುಲ ಕುಂಡಲಿನಿ ಎಂದು ಕರೆಯಲಾಗುತ್ತದೆ. ಇದು ಮಾನವರ ಬೆನ್ನುಹುರಿಯಲ್ಲಿ ನೆಲೆಸಿದೆ. ದ್ರೌಪದಿಯ ಬಗ್ಗೆ ಇನ್ನೂ ಕೆಲವು ನಿಗೂಢ ಸಂಗತಿಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ನಂಬರ್ 2, ದ್ರೌಪದಿಯ ವಿವಿಧ ಹೆಸರುಗಳು. ದ್ರೌಪದಿಯನ್ನು ಪಾಂಚಾಲಿ ಅಂದರೆ ಪಾಂಚಾಲ ಸಾಮ್ರಾಜ್ಯದಿಂದ ಬಂದವಳು, ಯಜ್ಞಸೇನಿ ಅಂದರೆ ಯಜ್ಞ ಅಥವಾ ಅಗ್ನಿತ್ಯಾಗದಿಂದ ಹುಟ್ಟಿದವಳು, ಮಹಾಭಾರತಿ ಭಾರತನ 5 ವಂಶಸ್ಥರ ಮಹಾನ್ ಪತ್ನಿ ಮತ್ತು ಸೈರಂಧ್ರಿ ಪರಿಣಿತ ಸೇವಕಿ. ಅವಳ ವಿರಾಟ ಸಾಮ್ರಾಜ್ಯದ ರಾಣಿ ಸುದೇಶಳ ಕೇಶ ವಿನ್ಯಾಸಕಿಯಾಗಿ ಕೆಲಸ ಮಾಡಿದ ತನ್ನ ಎರಡನೇ ವನವಾಸದ ಸಮಯದಲ್ಲಿ ಈ ಹೆಸರು ಪಡೆದುಕೊಂಡಳು. ನಂಬರ್ 3, ದ್ರೌಪದಿಗೆ ಐವರು ಬದಲು 14 ಜನ ಗಂಡಂದಿರು ಇರುತ್ತಿದ್ದರು. ದ್ರೌಪದಿ ತನ್ನ ಹಿಂದಿನ ಜನ್ಮದಲ್ಲಿ 14 ಗುಣಗಳಿರುವ ಗಂಡನನ್ನು ಕೇಳಿಕೊಂಡು ಕಥೆಗಳು ಇವೆ. ಶಿವನು ಅವಳಿಗೆ ವರವನ್ನು ನೀಡಿದನು. ಆದರೆ ಯಾವುದೇ ಪುರುಷನು ಎಲ್ಲ ಗುಣಗಳನ್ನು ಹೊಂದಲು ಸಾಧ್ಯವಿಲ್ಲದ ಕಾರಣ ಅವರು ಎಲ್ಲ ಗುಣಗಳನ್ನು ಒಟ್ಟಾಗಿ ಹೊಂದಿರುವ 5 ಪುರುಷರ ಹೆಂಡತಿಯಾಗುತ್ತಾರೆ ಎಂದು ಹೇಳಿದರು. ದ್ರೌಪದಿಯು ಪುರುಷನಿಗೆ ಹೊಂದಬಹುದಾದ 5 ಉತ್ತಮ ಗುಣಗಳನ್ನು ಹೊಂದಿರುವ ಪತಿಯನ್ನು ಆಶೀರ್ವದಿಸುವಂತೆ ಶಿವನನ್ನು ಕೇಳಿಕೊಂಡಳು. ಧರ್ಮ, ಶಕ್ತಿ, ಬಿಲ್ಲುಗಾರಿಕೆ ಕೌಶಲ್ಯ, ಉತ್ತಮ ನೋಟ, ತಾಳ್ಮೆ ಇತ್ಯಾದಿ. ನಂಬರ್ 4, ದ್ರೌಪದಿ ಮೌನವಾಗಿ ನರಳುವುದನ್ನು ನಂಬಲಿಲ್ಲ. ಪ್ರಾಚೀನ ಕಾಲದ ಸಂಸ್ಕೃತಿಯಲ್ಲಿ ಅಪರೂಪದ ದ್ರೌಪದಿ ನಿರ್ಭೀತ ಮಹಿಳೆ. ತನಗೆ ಅವಮಾನವಾದಾಗ ನೇರವಾಗಿ ಹಸ್ತಿನಾಪುರದ ರಾಜ ಧೃತರಾಷ್ಟ್ರನ ಬಳಿ ನ್ಯಾಯ ಕೇಳಿದಳು. ಸೈರಂಧ್ರಿಯಾಗಿ ತನ್ನ ಸಹೋದರ ಮಾವ ಕೀಚಕನಿಂದ ತನಗೆ ಅವಮಾನವಾದಾಗ ರಾಜ ವಿರಾಟನಿಂದ ನೇರವಾಗಿ ನ್ಯಾಯವನ್ನು ಕೇಳಿದಳು. ಮಹಿಳೆಯನ್ನು ರಕ್ಷಿಸಲು ವಿಫಲವಾದ ಆ ರಾಜರನ್ನು ವಿರಾಟ ಮತ್ತು ಧೃತರಾಷ್ಟ್ರ ಅವಳು ಬಹಿರಂಗವಾಗಿ ಖಂಡಿಸಿದಳು. ಭೀಷ್ಮ, ದ್ರೋಣ, ಕೃಪಾಚಾರ್ಯ ಮತ್ತು ಆಕೆಯ ಪತಿಗಳಂತಹ ಮಹಾನ್ ಯೋಧರನ್ನು ಚೀರ್ಹರಣ ಸಂಚಿಕೆಯಲ್ಲಿ ಅವಮಾನದಿಂದ ರಕ್ಷಿಸುವುದಕ್ಕಾಗಿ ಅವಳು ಖಂಡಿಸಿದಳು. ನಂಬರ್ 5, ದ್ರೌಪದಿಗೆ ಬಾಲ್ಯವೇ ಇರಲಿಲ್ಲ. ದ್ರೌಪದಿಯ ತಂದೆ ಪಾಂಚಾಲದ ರಾಜ. ದ್ರೌಪದಿಯನ್ನು ತನ್ನ ಶಿಷ್ಯರಾದ ಪಾಂಡವರು ಮತ್ತು ಕೌರವರನ್ನು ಬಳಸಿ ಪಾಂಚಾಲವನ್ನು ವಶಪಡಿಸಿಕೊಳ್ಳಲು ಮತ್ತು ವಿಭಜಿಸಲು ಸಹಾಯ ಮಾಡಿದ ಕುರು ಮನೆತನವು ನಾಶ ಮಾಡಲು ಏಕೈಕ ಉದ್ದೇಶದಿಂದ ಅವಳನ್ನು ಸೃಷ್ಟಿಸುತ್ತಾನೆ. ಹೀಗಾಗಿ ದ್ರೌಪದಿ ವಯಸ್ಕಳಾಗಿ ಹುಟ್ಟುತ್ತಾಳೆ. ಬಾಲ್ಯ ಅಥವಾ ಪೋಷಕರ ಬಗ್ಗೆ ಯಾವುದೇ ಮೆಚ್ಚುಗೆ ಇಲ್ಲ. ದ್ರೌಪದಿ ದ್ವೇಷದಲ್ಲಿ ಬೆಳೆದಿದ್ದಾಳೆ. ಕುಟುಂಬವನ್ನು ನಾಶ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ನಂಬರ್ 6, ಕಾಳಿಯ ಅವತಾರ. ದಕ್ಷಿಣ ಭಾರತದಲ್ಲಿ ದ್ರೌಪದಿಯು ಮಹಾಕಾಳಿಯ ಅವತಾರವಾಗಿದ್ದು, ಭಾರತದ ಎಲ್ಲ ಸೊಕ್ಕಿನ ರಾಜರನ್ನು ನಾಶ ಮಾಡಲು ಭಗವಾನ್ ಕೃಷ್ಣನಿಗೆ ವಿಷ್ಣುವಿನ ಅವತಾರ ಪಾರ್ವತಿ ದೇವಿಯ ಸಹೋದರನಾದ ಸಹಾಯ ಮಾಡಲು ಜನಿಸಿದಳು ಎಂದು ಜನಪ್ರಿಯರು ನಂಬಿಕೆ ಇದೆ. ಅದಕ್ಕಾಗಿಯೇ ದ್ರೌಪದಿ ಬೆಂಕಿಯಿಂದ ಜನಿಸಿದರೂ ಅವರನ್ನು ಸಹೋದರ ಮತ್ತು ಸಹೋದರಿ ಎಂದು ಪರಿಗಣಿಸಲಾಗಿದೆ. ನಂಬರ್ 7, ದ್ರೌಪದಿ ತನ್ನ ಗಂಡಂದಿರನ್ನು ನಂಬಲಿಲ್ಲ. ದ್ರೌಪದಿ ಸೇಡು ತೀರಿಸಿಕೊಳ್ಳಲು ಕಿರುಚುತ್ತಾರೆ, ಆದರೆ ತನ್ನ 5 ಗಂಡಂದಿರು ತನಗೆ ಮಾಡಿದ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳುತ್ತಾರೆಯೇ ಎಂಬ ಅನುಮಾನ. ಅವಳು ಅವರನ್ನು ಅನುಮಾನಿಸಲು ಕಾರಣವಿದೆ. ಅತ್ತಿಗೆಯ ಪತಿಯಾದ ಜಯದ್ರಥನನ್ನು ತನ್ನ ಉಪಪತ್ನಿಯಾಗಿ ಮಾಡಿಸಿಕೊಳ್ಳಬೇಕೆಂದು ನಿಶ್ಚಯಿಸಿದ ತನ್ನ ಮನೆಯಿಂದ ಅವಳನ್ನು ತನ್ನ ರಥದ ಮೇಲೆ ಎಳೆದೊಯ್ದರು. ಅವರು ಕೊಲ್ಲುವುದಿಲ್ಲ. ತಮ್ಮ ದೇಶಭ್ರಷ್ಟತೆಯಲ್ಲಿ ಅಂತಿಮ ವರ್ಷದಲ್ಲಿ ಕೀಚಕನನ್ನು ನಿಂದಿಸಿದಾಗ ತಮ್ಮ ರಹಸ್ಯ ಗುರುತುಗಳನ್ನು ಸಾರ್ವಜನಿಕವಾಗಿ ಬಹಿರಂಗಪಡಿಸುವ ಭಯದಿಂದ ಅವರು ಕೊಲ್ಲಲು ಹಿಂಜರಿಯುತ್ತಾರೆ. ನಂಬರ್ 8, ದ್ರೌಪದಿಯ ಪಾತ್ರೆ. ದ್ರೌಪದಿಯ ಪಾತ್ರೆಯು ಲಕ್ಷ್ಮಿಯ ಅಕ್ಷಯ ಪಾತ್ರದಂತಿತ್ತು. ಯಾವಾಗಲೂ ಆಹಾರದಿಂದ ತುಂಬಿತ್ತು. ಭಾರತದಾದ್ಯಂತ ದ್ರೌಪದಿಯ ಪಾತ್ರೆ ಎಂಬ ಪದವು ಅತ್ಯುತ್ತಮವಾದ ಆಹಾರಗಳಿಂದ ತುಂಬಿರುವ ಅಡಿಗೆ ಎಂದರ್ಥ. ಅಂತಹ ಅಡುಗೆಮನೆಯ ಉತ್ತಮ ಗೃಹಿಣಿಯ ಗುರುತು. ಅವಳನ್ನು ಕೆಲವೊಮ್ಮೆ ಅನ್ನಪೂರ್ಣ ಎಂದು ಕರೆಯಲಾಗುತ್ತದೆ. ಮಹಾಭಾರತವು ನಮಗೆ ಉತ್ತಮ ಗೃಹಿಣಿಯ ಮೌಲ್ಯವನ್ನು ತೋರಿಸುತ್ತದೆ ಮತ್ತು ಮಹಿಳೆಯರನ್ನು ಕೇವಲ ಕಾಮಕ್ಕಾಗಿ ರಕ್ಷಿಸಬಾರದು. ನಂಬರ್ 9, ದ್ರೌಪದಿಯನ್ನು ಋಷಿ ದುರ್ವಾಸ ರಕ್ಷಿಸಿದಳೆ. ದುರ್ವಾಸ ದ್ರೌಪದಿಯನ್ನು ಚೀರ್ಹರಣಿಂದ ರಕ್ಷಿಸಿದ ಒಂದು ಕುತೂಹಲಕಾರಿ ಕಥೆಯೂ ಇದೆ. ಶಿವಪುರಾಣವು ಅವಳ ಅದ್ಭುತವಾದ ಪಾರುಗಾಣಿಕವನ್ನು ದುರ್ವಾಸ ನೀಡಿದ ವರಕ್ಕೆ ಕಾರಣವಾಗಿದೆ. ಒಂದು ಕಾಲದಲ್ಲಿ ಋಷಿಯ ಸೊಂಟವನ್ನು ಗಂಗಾ ನದಿಯು ಕೊಂಡೊಯ್ಯಿತು ಎಂದು ಕಥೆಯು ಹೇಳುತ್ತದೆ. ದ್ರೌಪದಿಯು ಅವನನ್ನು ಮುಚ್ಚಲು ತನ್ನ ವಸ್ತ್ರದ ತುಂಡನ್ನು ಬೇಗನೆ ಹರಿದಳು. ಋಷಿಯು ಅವಳಿಗೆ ಒಂದು ವರವನ್ನು ಕೊಟ್ಟನು. ಇದು ದುಶ್ಯಾಸನನು ಅವಳನ್ನು ಕಿತ್ತೊಸೆಯಲು ಪ್ರಯತ್ನಿಸುತ್ತಿರುವಾಗ ಅವಳಿಗೆ ಕೊನೆಯಿಲ್ಲದ ಬಟ್ಟೆಯ ಪ್ರವಾಸವನ್ನು ಉಂಟುಮಾಡಿತು. ನಂಬರ್ 10, ದ್ರೌಪದಿ ಘಟೋತ್ಕಚನಿಗೆ ಶಾಪ ಕೊಟ್ಟಳು. ಘಟೋತ್ಕಚನು ತನ್ನ ತಂದೆಯ ರಾಜ್ಯಕ್ಕೆ ಮೊದಲ ಬಾರಿಗೆ ಭೇಟಿ ನೀಡಿದಾಗ ಅವನು ತನ್ನ ತಾಯಿಯ ಹಿಡಿಂಬೆಯ ಆದೇಶದ ಮೇರೆಗೆ ದ್ರೌಪದಿಯನ್ನು ಗೌರವಿಸಲಿಲ್ಲ. ದ್ರೌಪದಿ ಅವಮಾನಿತಳಾದಳು ಮತ್ತು ಅವಳು ತುಂಬ ಕೋಪಗೊಂಡಳು. ಅವಳು ಅಸಾಧಾರಣ ವ್ಯಕ್ತಿ, ಅವಳು ಯುಧಿಷ್ಠಿರನ ರಾಣಿ, ಅವಳು ಬ್ರಾಹ್ಮಣನ ರಾಜನ ಮಗಳು ಮತ್ತು ಅವಳ ಸ್ಥಾನಮಾನವು ಪಾಂಡವರಿಗಿಂತ ತುಂಬ ಹೆಚ್ಚಾಗಿದೆ ಎಂದ ಅವಳು ಅವನನ್ನು ಕೂಗಿದಳು. ಮತ್ತು ಅವನ ದುಷ್ಟ ಅಸುರ ತಾಯಿಯ ಆಜ್ಞೆಯ ಮೇರೆಗೆ ಅವನು ಹಿರಿಯರು, ಋಷಿಗಳು ಮತ್ತು ರಾಜರ ಮಹಾಸಭೆಯಲ್ಲಿ ಅವಳನ್ನು ಅವಮಾನಿಸಲು ಧೈರ್ಯ ಮಾಡಿದರು. ನಂಬರ್ 11, ಹಿಡಿಂಬೆಯ ಸೇಡು. ಘಟೋತ್ಕಚನ ಆಯುಷ್ಯವು ಚಿಕ್ಕದಾಗಿರುತ್ತದೆ ಮತ್ತು ಅವನು ಯುದ್ಧವಿಲ್ಲದೆ ಕೊಲ್ಲಲ್ಪಡುತ್ತಾನೆ ಎಂದು ದ್ರೌಪದಿ ಭಯಾನಕ ಶಾಪವನ್ನು ಹೇಳುತ್ತಾಳೆ. ಕ್ಷತ್ರಿಯನಿಗೆ ಭಯಾನಕ ಘಟನೆ. ದ್ರೌಪದಿಯು ಶಾಪವನ್ನು ಕೇಳಿ ಹಿಡಿಂಬೆಗೆ ತನ್ನನ್ನು ತಾನೇ ನಿಯಂತ್ರಿಸಿಕೊಳ್ಳಲಾಗಲಿಲ್ಲ. ಅವಳು ಅವಳ ಬಳಿಗೆ ಧಾವಿಸಿ ಅವಳನ್ನು ದರಿದ್ರ, ಪಾಪಿ ಮಹಿಳೆ ಎಂದು ಕರೆದಳು. ಹಿಡಿಂಬೆಯು ತನ್ನ ಕೋಪದಲ್ಲಿ ದ್ರೌಪದಿಯ ಮಕ್ಕಳನ್ನು ಶಪಿಸಿದಳು ಮತ್ತು ಇಬ್ಬರು ರಾಣಿಯರು ಪಾಂಡವ ವಂಶವನ್ನು ಬಹುತೇಕ ಕೊಂದರು. ನಂಬರ್ 12, ದ್ರೌಪದಿಯ ವಿವಿಧ ಅವತಾರಗಳು. ನಾರದ ಪುರಾಣ ಮತ್ತು ವಾಯುಪುರಾಣದ ಪ್ರಕಾರ ದ್ರೌಪದಿ ದೇವಿಯ ಶ್ಯಾಮಲ ಧರ್ಮದ ಹೆಂಡತಿ, ಭಾರತಿ ವಾಯುವಿನ ಹೆಂಡತಿ, ಶಚಿ ಇಂದ್ರನ ಹೆಂಡತಿ, ಉಷಾ ಅಶ್ವಿನರ ಹೆಂಡತಿ ಮತ್ತು ಪಾರ್ವತಿ ಶಿವನ ಹೆಂಡತಿ. ಅವರ ಸಂಯುಕ್ತ ಅವತಾರವಾಗಿದೆ. ಹಿಂದಿನ ಅವತಾರಗಳಲ್ಲಿ ಅವಳು ರಾಮನನ್ನು ಶಪಿಸಿದ ವೇದವತಿಯಾಗಿ ಜನಿಸಿದಳು. ನಂತರ ಅವಳು ರಾವಣನ ಸಾವಿಗೆ ಕಾರಣಳಾದ ಸೀತೆಯಾಗಿ ಜನ್ಮ ಪಡೆದಳು. ಅವಳ ಮೂರನೇ ಅವತಾರವು ದಮಯಂತಿ ಅಥವಾ ಅವಳ ಮಗಳು ನಳಾಯನಿ. ಭಾಗಶಃ ಐದನೇ ಅವತಾರ ದ್ರೌಪದಿಯೇ. ನಂಬರ್ 13, ದ್ರೌಪದಿಯ ಷರತ್ತು. ದ್ರೌಪದಿ ಸಾಮಾನ್ಯ ಹೆಂಡತಿಯಾಗಲು ಒಪ್ಪಿಕೊಂಡಾಗ ಅವಳು ತನ್ನ ಮನೆಯನ್ನು ಬೇರೆ ಮಹಿಳೆಯೊಂದಿಗೆ ಹಂಚಿಕೊಳ್ಳುವುದಿಲ್ಲ ಎಂಬುದು ಅವಳ ಷರತ್ತು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಆ ಕಾಲದ ಜನಪ್ರಿಯ ಆಚರಣೆಯನ್ನು ಕಡೆಗಣಿಸಿ ಪಾಂಡವರು ಮತ್ತು ತಮ್ಮ ಇತರರ ಹೆಂಡತಿಯರನ್ನು ಇಂದ್ರಪ್ರಸ್ಥಕ್ಕೆ ಕರೆತರಲು ಸಾಧ್ಯವಾಗಲಿಲ್ಲ. ಆದಾಗ್ಯೂ ಅರ್ಜುನನು ಒಬ್ಬ ಹೆಂಡತಿಯನ್ನು ಕರೆತರುವಲ್ಲಿ ಯಶಸ್ವಿಯಾದನು. ಅವಳು ಕೃಷ್ಣನ ಸಹೋದರಿ ಸುಭದ್ರೆಯಾಗಿದ್ದಳು ಮತ್ತು ಕೃಷ್ಣನಿಂದ ಸ್ವಲ್ಪ ಸಹಾಯದೊಂದಿಗೆ ಅವಳು ಮನೆಯೊಳಗೆ ತನ್ನ ದಾರಿಯನ್ನು ಮುಸುರಿಸಲು ಸಾಧ್ಯವಾಯಿತು. ನಂಬರ್ 14, ದ್ರೌಪದಿಯ ಸ್ವಯಂವರದಲ್ಲಿ ದುರ್ಯೋಧನನ ಭಾಗವಹಿಸಲಿಲ್ಲ. ದುರ್ಯೋಧನನು ದ್ರೌಪದಿಯ ಸ್ವಯಂವರದಲ್ಲಿ ಭಾಗವಹಿಸದಿರಲು ಒಂದು ಕಾರಣವಿದೆ. ಏಕೆಂದರೆ ಅವನು ಈಗಾಗಲೇ ಕಳಿಂಗದ ರಾಜಕುಮಾರಿ ಭಾನುಮತಿಯನ್ನು ಮದುವೆಯಾಗಿದ್ದನು. ಬೇರೆ ಮದುವೆಯಾಗುವುದಿಲ್ಲ ಎಂದು ಆಕೆಗೆ ಮಾತು ಕೊಟ್ಟಿದ್ದ ಆತ ತನ್ನ ಮಾತನ್ನು ಉಳಿಸಿಕೊಂಡಿದ್ದ.
ನಂಬರ್ 15, ದ್ರೌಪದಿ ನಾಯಿಗಳಿಗೆ ಶಾಪ ಕೊಟ್ಟಳು. ಪಂಜಾಬಿ ಜನಪದ ಕಥೆಯ ಪ್ರಕಾರ ಕತೆ ಹೀಗಿದೆ. ಪಾಂಡವರು ದ್ರೌಪದಿಯ ಕೋಣೆಗೆ ಒಂದೇ ಸಮಯದಲ್ಲಿ ಒಬ್ಬ ಸಹೋದರ ಮಾತ್ರ ಪ್ರವೇಶಿಸಬೇಕು ಮತ್ತು ಆ ಸಮಯದಲ್ಲಿ ಬೇರೆ ಪಾಂಡವರು ಅವಳ ಕೋಣೆಗೆ ಪ್ರವೇಶಿಸಬಾರದು ಎಂದು ಒಪ್ಪಿಕೊಂಡರು. ಅವಳ ಕೋಣೆಗೆ ಪ್ರವೇಶಿಸಿದ ಸಹೋದರ ತನ್ನ ಬೂಟುಗಳನ್ನು ಬಾಗಿಲಿನಲ್ಲಿ ಹೊರಗೆ ಇಡಬೇಕಾಗಿತ್ತು. ಈ ಷರತ್ತಿನ ಉಲ್ಲಂಘನೆಯ ಕಟ್ಟುನಿಟ್ಟಾದ ದಂಡವನ್ನು ಹೊಂದಿತ್ತು. ಅಪರಾಧಿಯು ಒಂದು ವರ್ಷದ ಗಡೀಪಾರಾಗಲು ತಕ್ಷಣವೇ ಹೊರಡಬೇಕಾಗಿತ್ತು. ನಂಬರ್ 16, ಅರ್ಜುನ ಅಪರಾಧಿ. ಒಂದು ದಿನ ಯುಧಿಷ್ಠಿರನು ದ್ರೌಪದಿಯ ಕೋಣೆಯಲ್ಲಿದ್ದಾಗ ಬಾಗಿಲಿನ ಹೊರಗಿನಿಂದ ನಾಯಿಯೊಂದು ಅವನ ಪಾದರಕ್ಷೆಗಳನ್ನು ಕದ್ದಿತು. ಇದನ್ನು ಅರಿಯದ ಅರ್ಜುನನು ಕೋಣೆಯನ್ನು ಪ್ರವೇಶಿಸಿದನು ಮತ್ತು ದ್ರೌಪದಿಯೊಂದಿಗೆ ತನ್ನ ಅಣ್ಣನನ್ನು ನೋಡಿದನು. ಒಪ್ಪಂದದ ಪ್ರಕಾರ ಅರ್ಜುನ ವನವಾಸಕ್ಕೆ ಹೊರಡಬೇಕಿತ್ತು. ಮುಜುಗರಗೊಳ್ಳದ ದ್ರೌಪದಿಯು ಯುಧಿಷ್ಠಿರನ ಪಾದರಕ್ಷೆಯನ್ನು ಕದ್ದ ನಾಯಿಯ ಮೇಲೆ ಕೋಪಗೊಂಡಳು. ಆ ಮೂಲಕ ಎಲ್ಲ ನಾಯಿಗಳನ್ನು ಶಾಪಿಸುತ್ತಾಳೆ. ಎಲ್ಲ ನಾಚಿಕೆಯಿಂದ ಸಾರ್ವಜನಿಕವಾಗಿ ಸಂಸಾರ ಮಾಡುವುದನ್ನು ಜಗತ್ತೆಲ್ಲ ನೋಡುತ್ತದೆ. ನಂಬರ್ 17, ದ್ರೌಪದಿಯ ಇನ್ನೊಂದು ಬದಿ. ದ್ರೌಪದಿಯು ಮಲಗಿದ್ದ ಐದು ಮಕ್ಕಳನ್ನು ಮಧ್ಯರಾತ್ರಿಯಲ್ಲಿ ದ್ರೋಣನ ಮಗ ಅಶ್ವತ್ಥಾಮ ನಿರ್ದಯವಾಗಿ ಕೊಂದನು. ಕೃಷ್ಣ, ಅರ್ಜುನ ಮತ್ತು ಭೀಮರು ಹೋಗಿ ಅಶ್ವತ್ಥಾಮನನ್ನು ಹಿಡಿದು ದ್ರೌಪದಿಯ ಬಳಿಗೆ ಕರೆತಂದರು. ದ್ರೌಪದಿ ಅಶ್ವತ್ಥಾಮನನ್ನು ತಲೆ ತಗ್ಗಿಸಿ ಕುಳಿತಾಗ ಅದ್ಭುತವಾದ ಸಹಾನುಭೂತಿಯನ್ನು ಪ್ರದರ್ಶಿಸಿದಳು. ಅಂತಹ ಕೊಲೆಗಾರನನ್ನು ಕೊಂದ ಯಾವುದೇ ಪಾಪವಿಲ್ಲ ಎಂದು ಕೃಷ್ಣ ಹೇಳಿದರೂ ದ್ರೌಪದಿ ತನ್ನ ಮಗನನ್ನು ಕಳೆದುಕೊಂಡ ದ್ರೌಪದ ಹೆಂಡತಿ ಅನುಭವಿಸುವ ನೋವನ್ನು ಅನುಭವಿಸಿದಳು. ನಂಬರ್ 18, ಕನ್ಯೆಯಾಗಲ ಧನ್ಯ. ಮುಂದಿನ ಪತಿಗೆ ತೆರಳುವ ಮೊದಲು ದ್ರೌಪದಿ ತನ್ನ ಕನ್ಯತ್ವ ಮತ್ತು ಪರಿಶುದ್ಧತೆಯನ್ನು ಮರಳಿ ಪಡೆಯಲು ಬೆಂಕಿಯ ಮೂಲಕ ನಡೆಯುತ್ತಾಳೆ. ಬಹುಪತ್ನಿತ್ವದ ಗಂಡಂದಿರ ಮುಂದೆ ಅಂತಹ ನಿಯಮಗಳನ್ನು ಎಂದಿಗೂ ಅನುಸರಿಸಲಾಗಲಿಲ್ಲ. ಎಲ್ಲ ಪಾಂಡವರಿಗೆ ಇತರ ಹೆಂಡತಿಯರು ಇದ್ದರು, ಆದರೆ ಈ ಹೆಂಡತಿಯರು ತಮ್ಮ ಹೆತ್ತವರೊಂದಿಗೆ ಉಳಿದರು ಮತ್ತು ದ್ರೌಪದಿ ಇತರ ಸಹೋದರರೊಂದಿಗೆ ನಿಕಟವಾಗಿರುವ 4 ವರ್ಷಗಳಲ್ಲಿ ತಮ್ಮ ಇತರ ಹೆಂಡತಿಯರನ್ನು ಭೇಟಿ ಮಾಡಲು ಪಾಂಡವರು ನಗರದಿಂದ ಹೊರಗೆ ಹೋಗಬೇಕಾಯಿತು. ನಂಬರ್ 19, ದ್ರೌಪದಿಯ ಏಕೈಕ ಸ್ನೇಹಿತ ಕೃಷ್ಣ. ದ್ರೌಪದಿಯು ಯಾವಾಗಲೂ ಕೃಷ್ಣನನ್ನು ತನ್ನ ಸಖ ಅಥವಾ ಪ್ರೀತಿಯ ಸ್ನೇಹಿತ ಎಂದು ಪರಿಗಣಿಸುತ್ತಾಳೆ ಮತ್ತು ಕೃಷ್ಣ ಅವಳನ್ನು ಸಖಿ ಎಂದು ಸಂಬೋಧಿಸುತ್ತಿದ್ದನು. ಇದು ದ್ರೌಪದಿ ಮತ್ತು ಕೃಷ್ಣನ ನಡುವೆ ಇರುವ ಆಧ್ಯಾತ್ಮಿಕ ಪ್ರೀತಿಯ ಸಂಕೇತವಾಗಿದೆ. ಅವಳ ವ್ಯಕ್ತಿತ್ವವನ್ನು ಮೌಲ್ಯೀಕರಿಸಿದ ಮತ್ತು ಪ್ರತಿ ಬಾರಿ ಅವಳು ತನ್ನನ್ನು ತಾನು ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಕಂಡುಕೊಂಡಾಗ ಅವಳನ್ನು ರಕ್ಷಿಸಲು ಬಂದ ಏಕೈಕ ನಿಜವಾದ ಸ್ನೇಹಿತ ಕೃಷ್ಣ. ಅವರ ದೈವಿಕ ಉಪಸ್ಥಿತಿಯನ್ನು ಅವಳು ತನ್ನ ಜೀವನದಲ್ಲಿ ನಿರಂತರವಾಗಿ ಅನುಭವಿಸಿದಳು. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.